Hi, welcome back to my YouTube channel. Last ವಿಡಿಯೋದಲ್ಲಿ ಅನು ಯಾರು ಅಂತ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಅದು ತಿಳಿಸ್ಕೊಡೋ ಸಮಯ ಬಂದೇ ಬಿಟ್ಟಿದೆ. ಬನ್ನಿ, ಯಾರು ಅಂತ ತಿಳಿಸ್ಕೊಡ್ತೀನಿ.
कौन रे वो? पूछ पूछ।
ಗೈಸ್, ಅವಳ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಪದದಲ್ಲಂತೂ ಹೇಳೋಕ್ಕಾಗಲ್ಲ. ಅಮ್ಮನ ಪ್ರೀತಿ ತುಂಬಿರುವ ಎರಡನೇ ತಾಯಿ ಅವಳು, ನನ್ನ ಅಕ್ಕ ಅನು.
ಅಕ್ಕ.
ಗೈಸ್, ರಿಯಲಿ ಆ ಅನು ಅಕ್ಕನ ಪಡೆಯೋಕ್ಕೆ ಎಷ್ಟು ಪುಣ್ಯ ಮಾಡಿದ್ದೀನಿ ಅಂದರೆ ಹೇಳೋಕ್ಕಾಗಲ್ಲ ಗೈಸ್. ನಿಜ ಅಷ್ಟು ಪುಣ್ಯ ಮಾಡಿದ್ದೀನಿ. ಬಟ್ ಅವಳು ಇವಾಗ ಸಿಗೋದು ಮೊದಲೇ ಸಿಕ್ಕಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊಂಡಿದ್ದೀನಿ ಗೈಸ್.
ಅವನ ಅಜಾತ ಶತ್ರು ಕೊಡು, ಅವನ್ನ ಪ್ರೀತಿಸಲೇ ಇರೋ ಮನಸ್ಸು ಮನುಷ್ಯರೇ ಇಲ್ಲ, ಅಪ್ಪಟ ಬಂಗಾರ.
ಒಂದು ನಿಜ ಹೇಳಬೇಕು ಅಂದರೆ ನನ್ನ ಸ್ವಂತ ತಮ್ಮ ಆಗಿಲ್ಲದೆ ಇರ್ಬೋದು ಗೈಸ್, ಬಟ್ ಸ್ವಂತ ತಮ್ಮಕ್ಕಿಂತ ಯಾವುದೇ ಜಾಗದಲ್ಲೂ ಕಮ್ಮಿ ಮಾಡಿಲ್ಲ ಗೈಸ್ ಅವಳು ನನಗೆ. ಪ್ರತಿಯೊಂದು ಜಾಗದಲ್ಲೂ ಪ್ರೀತಿ ತೋರಿಸಿದ್ದಾಳೆ, ಕಾಲೇಜಿ ತೋರಿಸಿದ್ದಾಳೆ, ನನ್ನ ತಮ್ಮ ಸ್ವಂತ ತಮ್ಮ ಅಂತಲೇ ನೋಡ್ತಾ ಇದ್ದಾಳೆ. So thank you, thank you so much ಅನು ಅವರೇ. ಹಿಂಗೆ ಸದಾ ನಮ್ಮನ್ನು ನೋಡ್ಕೊತಾಯಿರಿ ಅಂತ ಅವಳನ್ನ ಕೇಳ್ಕೊಳ್ತೀನಿ. ಏನೇ ಗೈಸ್, ಅವಳು ಸ್ಪೆಷಲ್ ಡೇ ದಿನ ಅವಳನ್ನು ಪರಿಚಯ ಮಾಡಿಸ್ತೀನಿ ನಿಮಗೆ, ಬನ್ನಿ.
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಸ್ಪೆಷಲ್ ಡೇ ಏನಂದರೆ ಅವಳ ಬರ್ಡೇ ಇವತ್ತು. ಟುಡೇ is ಅನು ಅಕ್ಕ ಬರ್ಡೇ ಗಾಯ್ಸ್. ನಿಜ ಎಷ್ಟು ಖುಷಿ ಆಗ್ತೈತೆ ಅಂದರೆ ತುಂಬ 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 ಖುಷಿ ಆಗ್ತೈತೆ. ಲಾಸ್ಟ್ ಇಯರು ಇಷ್ಟೇ ಖುಷಿಯಾಗಿತ್ತು, ಬಟ್ ಈ ಸಲ ಒಂದು ಸ್ಪೆಷಲ್ ಪರ್ಸನ್ ಬೇರೆ ಇದ್ದಾರೆ, ಅವರನ್ನು ತೋರಿಸ್ಕೊಡ್ತೀನಿ, ಬನ್ನಿ ಗಾಯ್ಸ್. ಏನೇ ಗಾಯ್ಸ್, ಟೈಮ್ ತುಂಬ ತುಂಬ ತುಂಬಾ ಕಮ್ಮಿ ಇದೆ. ನಮ್ಮ ನಿಮ್ಮಿನ ಎತ್ಕೊಂಡು ಹಂಗೆ ನಮ್ಮ ಬೇಕ್ರಿಯಲ್ಲಿ ಕೇಕ್ ತಗೊಂಡು ಹಂಗೆ ನಮ್ಮ ಅನು ಅಕ್ಕವ್ರ ಮನೆಗೆ ಹೋಗೋದ, ಬನ್ನಿ ಗಾಯ್ಸ್. ನೋಡಿ ಗಾಯ್ಸ್, ಈ ನಿಮ್ಮಿ ಅವಳಿಗೆ ವಾಷಿಂಗ್ ಮಾಡಿಸಿ ಒಂದು ವಾರ ಆಗಿಲ್ಲ, ಎಷ್ಟು ಗಲೀಜಾಗ್ಬಿಟ್ಟಿದ್ದಲ್ಲ ನೋಡಿ. ಮಾನ ಮಾನ ಮರ್ಯಾದಿಲ್ಲ ಗಾಯ್ಸ್, ಹೆವಿ ಅಂದರೆ ಹೆವಿ ಗಲೀಜು ಮಾಡ್ಕೊಳ್ತಾರೆ. ಗಾಯ್ಸ್ ನೋಡಿ ಗಾಯ್ಸ್, ಇದೆ ನಾನು ಕೆಲಸ ಮಾಡುವಂತಹ ಜಾಗ, ಮೀನ್ಸ್ ಬೇಕ್ರಿ. ಆನೇಕಲ್ಲಲ್ಲಿ ಒನ್ ಆಫ್ the famous ಬೇಕ್ರಿನೇ. ನೋಡಿ ಗಾಯ್ಸ್, ಬನ್ನಿ ಇವಾಗ ಇಲ್ಲಿಂದ ಕೇಕ್ ಎತ್ಕೊಂಡು ಅನು ಅವ್ರ ಮನೆಗೆ ಹೊರಡೋಣ. ಹ್ಯಾಪಿ ಬರ್ಡೇ ಅಕ್ಕ.
Thank you.
ಮತ್ತು ಇವನು ಲಕ್ಕಿ ಅಂತ, ಅನುಗೆ ತುಂಬ ಸ್ಪೆಷಲ್.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ನೀ ನಡೆಯದ.
ಗೈಸ್, ಅಕ್ಕ ಮನೆಯಿಂದ ಬಂದೆ. ಬಂದ ತಕ್ಷಣ ಎಲ್ಲರೂ ಪಾರ್ಟಿ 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 ಅಂತ ಕೇಳಿ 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 ಅವ್ರಿಗೆ ಸುಸ್ತಾಗಿ, ನಮ್ಮ ಏನಕ್ಕ ನಿನ್ನ ಹೆಸರು? ಅವ್ರ ಹೆಸರು ಗೊತ್ತಿಲ್ಲ. ನೋಡಿ ಗೈಸ್, ಅವ್ರಿಗೆ ಸುಸ್ತಾಗಿ ಕೇಳಿ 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 ಅವರೇ ತಗೋ ನೀನೇ ತಣ್ಣಗಿರು ಅಂತ ಈ ಜ್ಯೂಸು ನಮ್ಮ ಅಕ್ಕನ ಬರ್ಡೇ ಪ್ರಯುಕ್ತ ಕೊಡ್ಸಾರೆ. ನೋಡಿ ಗೈಸ್, ಒಳ್ಳೇದು ಮಾಡಲಿ ಅವ್ರಿಗೆ, ಕುಡ್ದು ತಣ್ಣಗಿರಲಿ ಅವ್ರ ಜೀವ.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ.
ವಾಯ್ಸ್ ತುಂಬ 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 ಕೆಟ್ಟೋಗ್ಬಿಟ್ಟಿದೆ. ಅದಕ್ಕೋಸ್ಕರ ವೀಡಿಯೋಗಳು ಅಪ್ಲೋಡ್ ಮಾಡೋದು ತುಂಬ ಲೇಟ್ ಆಗ್ತೈತೆ. ವಾಯ್ಸ್ ಒಂಚೂರು ರಿಕವರಿ ಮಾಡಿಕೊಂಡು ವೀಡಿಯೋಗಳು ಅಪ್ಲೋಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಅಕ್ಕ ಇವತ್ತು ತುಂಬ ತುಂಬ ಖುಷಿಯಾಗಿದ್ಲು ಅಂತ ಅಂದ್ಕೊಳ್ತೀನಿ. ಹಿಂಗೆ ಅವಳು 100 ವರ್ಷ ಖುಷಿಯಾಗಿದ್ದರೆ ತುಂಬ ನನಗೂ ಖುಷಿಯಾಗುತ್ತೆ. ಆ ಖುಷಿನೇ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. Anyway, once again wish you many more happy of the day ಅನು. ಚೆನ್ನಾಗಿರೋ 100 ವರ್ಷ ಹೀಗೆ ಖುಷಿ ಖುಷಿಯಾಗಿ. ಎನಿವೆ ಗಾಯ್ಸ್, ಇದಿಷ್ಟು ಅನು ಜೊತೆ ಕಳೆದಂಥ ದಿನ ಆಗಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ, ಮುಂದಿನ ವೀಡಿಯೋದಲ್ಲಿ ಸಿಗುಮ ಹಳ್ಳಿಕಾರ್ ಹರ್ಷ ಅವ್ರ ಜೊತೆ. ಅಲ್ಲಿ ತನಕ take care, bye, love you all. ಅಲ್ಲಿ ತನಕ.
ಲೈಕ್ ಕೊಟ್ಟು ಒಂದು ಫಾಲೋ ಮಾಡಿ, ಶೇರ್ ಮಾಡ್ರ.
ಚಟಾಪಟ ಚಟಾಪಟ.